ನನ್ನೆಲ್ಲ ವೀಕ್ಷಕರಿಗೆ ನಿಮ್ಮ ಡಾಕ್ಟರ್ ಹನುಮಂತರಾಜು KN ಮಾಡುವಂತಹ ನಮಸ್ಕಾರಗಳು. ಇಂದು ನಾನು ಶ್ರಾವಣ ಮಾಸ ಮತ್ತು ಶ್ರಾವಣ ಮಾಸದಲ್ಲಿ ಬರುವ ಒಳ್ಳೆಯ ದಿನಗಳು ಮತ್ತು ಹಬ್ಬಗಳ ಬಗ್ಗೆ ಈ ವಿಡಿಯೋ ಮಾಡುತ್ತಿದ್ದೇನೆ. ಹಿಂದೂ ಪಂಚಾಂಗದ ಪ್ರಕಾರ ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ವಾಸ್ತು ಪುರುಷರು ರಾಜಯೋಗದಲ್ಲಿರ್ತಾರೆ. ಆದ್ದರಿಂದ ಗೃಹ ಪ್ರವೇಶ, ಗೃಹಾರಂಭ ಕೆಲಸಗಳನ್ನು ಅವಶ್ಯಕವಾಗಿ ಈ ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಮಾಡಬಹುದು. ಇನ್ನು ಒಳ್ಳೆಯ ದಿನಗಳ ಬಗ್ಗೆ ಹೇಳೋದಾದರೆ ಆಗಸ್ಟ್ 9ರ ಪಂಚಮಿ, 11ರ ಸಪ್ತಮಿ, 14ರ ದಶಮಿಯ ದಿನಗಳು ಗೃಹ ಪ್ರವೇಶ, ಗೃಹಾರಂಭ ಕೆಲಸಗಳಿಗೆ ತುಂಬ ಪ್ರಶಸ್ತವಾಗಿದ್ದಾವೆ. ಮುಹೂರ್ತಗಳನ್ನು ಮಾತ್ರ ನಿಮ್ಮ ಜನ್ಮ ನಕ್ಷತ್ರದ ತಾರಾಬಲ ಮತ್ತು ರಾಶಿಯ ಗುರುಬಲದ ಆಧಾರದ ಮೇಲೆ ನೀವು ಪಡೆದುಕೊಳ್ಬೇಕು. ಶ್ರಾವಣ ಮಾಸದಲ್ಲಿ ಬರುವಂತಹ ಹಬ್ಬಗಳ ಬಗ್ಗೆ ಹೇಳೋದಾದ್ರೆ ಆಗಸ್ಟ್ 9ರ ಶುಕ್ರವಾರದಂದು ನಾಗರ ಪಂಚಮಿ ಹಬ್ಬ ಬರುತ್ತೆ. ಈ ಹಬ್ಬವನ್ನು ಉತ್ತರ ಕರ್ನಾಟಕದಲ್ಲಿ ಬಹುಮುಖ್ಯ ಹಬ್ಬವಾಗಿ ಆಚರಣೆ ಮಾಡ್ತಾರೆ ಮತ್ತು ಇದನ್ನ ಬಸವ ಪಂಚಮಿ ಅಂತ ಕೂಡ ಕರೀತಾರೆ. ಆಗಸ್ಟ್ 15ರಂದು ಸ್ವತಂತ್ರ ದಿನಾಚರಣೆ ಇದ್ದು, ಆಗಸ್ಟ್ 16ರಂದು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬವನ್ನ ಹಳೆ ಮೈಸೂರು ಭಾಗದಲ್ಲಿ ಬಹಳ ವಿಜೃಂಭಣೆಯಿಂದ ಪ್ರತಿ ಮನೆಯಲ್ಲೂ ಕೂಡ ಆಚರಣೆ ಮಾಡೋದು ಒಂದು ಪದ್ಧತಿಯಾಗಿದೆ. ಆಗಸ್ಟ್ 19ರ ಸೋಮವಾರ ಶ್ರಾವಣದಲ್ಲಿ ಬರುವ ಪೌರ್ಣಮಿಯನ್ನ ಗಮ ಪೌರ್ಣಮಿ ಅಂತ ಒಡಿಶಾದಲ್ಲಿ ಆಚರಣೆ ಮಾಡಿದ್ರೆ, ಮಧ್ಯಪ್ರದೇಶ, ಛತ್ತೀಸ್ಗಢ ಮತ್ತು ಜಾರ್ಖಂಡ್ಗಳಲ್ಲಿ ಕಜರಿ ಪೂರ್ಣಿಮಾ ಅಂತ ಆಚರಣೆ ಮಾಡ್ತಾರೆ. ಮತ್ತು ಇದನ್ನ Raksha Bandhan ದಿವಸವಾಗಿ ಭಾರತದಾದ್ಯಂತ ಆಚರಣೆ ಮಾಡ್ತಾರೆ. ಅಂದ್ರೆ ಈ ದಿನದಂದು ಸಹೋದರ ಸಹೋದರಿಯರ ಬಾಂಧವ್ಯವನ್ನು ಹೆಚ್ಚಿಸುವಂತಹ ಒಂದು ದಿನವನ್ನಾಗಿ ಆಚರಣೆ ಮಾಡ್ತಾರೆ. ಆಗಸ್ಟ್ 26ರಂದು ಕೃಷ್ಣ ಜನ್ಮಾಷ್ಟಮಿ ಇದ್ದು, ಇದನ್ನು ಭಾರತದಾದ್ಯಂತ ವೈಷ್ಣವ ಸಂಪ್ರದಾಯದಂತೆ ಆಚರಣೆ ಮಾಡೋದು ರೂಢಿಯಲ್ಲಿದೆ. ಈ ಶ್ರಾವಣ ಶನಿವಾರಗಳಂದು ನೀವು ವಿಷ್ಣು ಅಥವಾ ಆಂಜನೇಯನ ಸಂಬಂಧಿತ ಪೂಜೆಗಳನ್ನು ಮಾಡ್ಬೋದು ಅಥವಾ ಸಹಸ್ರನಾಮಗಳನ್ನು ಪಠನೆ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ವಿಷ್ಣು ದೇವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೀರಾ. ಅಥವಾ ಕೆಲವರು ಶನಿ ಸಂಬಂಧಿತ ಪೂಜೆಗಳನ್ನು ಮಾಡಿಸೋದ್ರಿಂದ ಶನಿ ಮಹಾತ್ಮನ ಕ್ರೂರ ದೃಷ್ಟಿಯಿಂದ ಪಾರಾಗ್ಬೋದು ಅಂತ ಕೆಲವು ಪುರಾಣಗಳಲ್ಲೂ ಕೂಡ ತಿಳಿಸಿವೆ. ಈ ರೀತಿ ನೀವು ಈ ಶ್ರಾವಣ ಶನಿವಾರಗಳಂದು ಪೂಜೆ ಮಾಡಿ ದೇವರ ಕೃಪೆಗೆ ಪಾತ್ರರಾಗ್ಬೋದು. ಇಷ್ಟು ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.